ಸರ್, ಹಾಕಿ.
ಸಮಿತಿ ವತಿಯಿಂದ 12ನೇ ಶತಮಾನದ ವಚನಕಾರರಾಗಿದ್ದಂತಹ ಶ್ರೀ ಅಂಬಿಗರ ಚೌಡಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ.
ಮತ್ತು ಈ ಅಂಬಿಗರ ಚೌಡಯ್ಯನವರ ಒಂದು 904ನೇ ವರ್ಷದ ಜಯಂತಿ ಅಂಗವಾಗಿ ತಾವೆಲ್ಲರೂ ಆಗಮಿಸಿ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಮುಖಂಡರುಗಳು ಹಾಗೂ ಎಲ್ಲ ಬಂದಿದ್ದಾರೆ, ಅವರಿಗೆ ವಂದನೆಗಳು. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಸಂಘದ ಪರವಾಗಿ ಒಂದು ಕರೆಂಟ್ ಬಿಲ್ಡರ್ ಇದ್ದಾರೆ, ಅವ್ರಿಗೂ ಒಂದು ಸುಸ್ವಾಗತ. ಈ ಒಂದು ಕಾರ್ಯಕ್ರಮದಲ್ಲಿ ಅಂಬಿಗ ಚೌಡಯ್ಯ ನಮ್ಮ ಜನಾಂಗದ ಗಂಗಾಮತಸ್ಥರ 904 ವರ್ಷದ ಹಿಂದಿನ ಜನಾಂಗವಾಗಿರ್ತಕ್ಕಂಥವ್ರು. ಅವರು ವಚನಕಾರರು. ಇಡೀ ನಿಜಗುಣ ಅಂಬಿಗ ಚೌಡಯ್ಯ ಅವರು ಇದ್ದ ಇದ್ದಂಗೆ ಹೇಳ್ತಕ್ಕಂಥ ವ್ಯಕ್ತಿಗಳು. ಅವರ ತಂದೆ ಪಂಪಾಪತಿ, ತಾಯಿ ವಿರೂಪಾಕ್ಷ, ತಂದೆ ವಿರೂಪಾಕ್ಷ, ತಾಯಿ ಪಂಪಾಪತಿ. ಅವರ ಮಡದಿ ಸುಲೋಚನ. ಅವ್ರ ಒಬ್ಬನೇ ಮಗನಾದಂಥ ಪುರವಂತ. ಅವರು 1120ನೇ ವರ್ಷದ 12ನೇ ಶತಮಾನದಲ್ಲಿ ಬಸವಣ್ಣವರ ಅನುಯಾಯಿಗಳಾಗಿದ್ದಾರೆ. ಅವರು ವಚನಗಳನ್ನು ಕೇಳಿ ಅವರು ಭಾಳ ತೃಪ್ತಿಪಟ್ಟು ಅವರಿಗೆ ವಿದ್ಯಾಸನಾಳ ಅಂಬಿಗರ ಚೌಡಯ್ಯ ಅನ್ನೋ ಒಂದು ಬಿರುದನ್ನು ಕೊಟ್ಟಿರ್ತಾರೆ.
ಇವತ್ತು ನಮ್ಮ ನಂಜನಗೂಡು ತಾಲೂಕು ತಹಸೀಲ್ದಾರ ಮುಂದೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅಚ್ಚುಕಟ್ಟಾಗಿ, ಬಹಳ ಸಂತೋಷ ವಿಚಾರ. ಮತ್ತೆ ನಮ್ಮ ಯಜಮಾನರು ಹೇಳಿದ್ರು, ಅವರ 12ನೇ ಶತಮಾನ, ಅವರ ಜೀವನ ಚರಿತ್ರೆ ಅಂತ. ಆದರೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅವರಿಗೆ ಒಂದು ನಿಜ ಗುಣ ಚೌಡಯ್ಯ ಅಂತ ಅಂದರೆ ಸತ್ಯವನ್ನು ಹೇಳುವಂಥದ್ದು. ನಾವು ಜೀವನದಲ್ಲಿ ಈಗ ಅವರು ದೊಡ್ಡ ಅವರೆಲ್ಲ ಹೇಳಿದ್ದಾರೆ ಅವ್ರ ಬಗ್ಗೆ. ಆದರೆ ನಾವು ನನ್ನ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ನಮ್ಮ ಯಾರೇ ಆಗಲಿ ಸತ್ಯವನ್ನೇ ಹೇಳಬೇಕು, ಧರ್ಮವಾಗಿ ತನ್ನ ಸತ್ಯವನ್ನು ಉಳಿಸ್ಕೊಂಡು ಹೋಗ್ಬೇಕು. ಆ ಸತ್ಯವನ್ನು ಉಳಿಸ್ಕೊಂಡು ಹೋದ್ರೆ ಸಮಾಜದಲ್ಲಿ ಎಲ್ಲರೂ ಏಳಿಗೆ ಆಗಕ್ಕೆ ಸಾಧ್ಯ. ಮತ್ತು ಯುವ ಪೀಳಿಗೆ ಮುಂದೆ ಬರಬೇಕು. ಆ ಒಂದು ಜನಾಂಗದ ಬಗ್ಗೆ, ಧರ್ಮದ ಬಗ್ಗೆ, ಅವರ ವಚನಗಳ ಬಗ್ಗೆ. ಅವರು ಸುಮಾರು 278 ವಚನಗಳನ್ನು ಬರೆದಿದ್ದಾರೆ. ಅದು ಸಮಾಜವನ್ನ ಏಳಿಗೆ ಮಾಡುವಂಥದ್ದು ಮತ್ತೆ ಸಮಾಜವನ್ನು ತಿದ್ದುವಂಥದ್ದು. ಅವರ ಏನು ನಡೀತಾ ಇದೆ ಸಮಾಜದಲ್ಲಿ ಅವಾಗ 12 ಈಗಲೇ ಸಮಾಜದಲ್ಲಿ ಏನೇನೋ ತಿದ್ದುಪಡಿಗಳಾಗ್ತಾ ಇದೆ. ಬಟ್ 12ನೇ ಶತಮಾನದಲ್ಲಿ ಆಗಿರುವಂಥದ್ದನ್ನ ಎತ್ತಿ ಹಿಡಿದು ಮತ್ತೆ ಆ ಒಂದು ದಬ್ಬಾಳಿಕೆ ಆಗಲಿ, ಇನ್ನೊಂದಾಗ್ಲಿ, ಶಾಂತಿ ಆಗಲಿ, ಅದ್ರ ಬಗ್ಗೆ ಹೋರಾಡುವಂಥದ್ದು ಒಂದು ಮಹನೀಯರು ಅವರು. ಅವರ ಆದರ್ಶ ಮತ್ತೆ ಧರ್ಮವನ್ನ ನಾವು ಎಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕು ಅಂತೇಳಿ ಈ ಮೂಲಕ ನನ್ನ ಕೇಳ್ಕೊತೀನಿ. ಅದರಿಂದ ಗಾಯನ ಮಾಡ್ತಾ ಇದ್ರು. ಅಂತ ಒಂದು ಮಹನೀಯರ ಒಂದು ಕಾರ್ಯಕ್ರಮದಲ್ಲಿ ನನಗೊಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮ ಎಲ್ಲರಿಗೂ ಮತ್ತೆ ದಂಡಾಧಿಕಾರಿಗಳು ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಜಯಂತಿ ಉತ್ಸವಕ್ಕೆ ಶುಭಾಶಯವನ್ನು ಕೋರುತ್ತೇನೆ. ಈ ಒಂದು ದಿನ ನಾವು ಜಯಂತಿಯನ್ನು ಆಚರಣೆ ಮಾಡಬೇಕಾದ್ರೆ ಮುಖ್ಯವಾಗಿ ಅವ್ರದ್ದು ಏನು ಕೊಡುಗೆ ಇದೆ ಅದನ್ನು ನೆನೆಸ್ಕೋತೀವಿ. ಈಗಾಗಲೇ ನಮಗೆ ಇಬ್ಬರು ಮುಖಂಡರು ಹೇಳಿದ ಪ್ರಕಾರ ಅವ್ರು ಏನೇನು ವಚನಗಳು ಅದನ್ನು ನೆನೆಸ್ಕೊಂಡು ಹಾಗೂ ಸತ್ಯವನ್ನು ಹೇಳಬೇಕು. ಈಗಿನ ಟೈಮಲ್ಲಿ ನಮಗೆ ಅದು ಮುಖ್ಯವಾಗಿ ಆಗಿದೆ ಈ ಕಲಿಯುಗ ಟೈಮಲ್ಲಿ. ಸೊ ಅದನ್ನು ಅಳವಡಿಸ್ಕೊಂಡು ನಾವು ಅವರವರನ್ನ ಒಂದು ಪ್ರೇರಣೆ ಆಗಿ ನೆನೆಸ್ಕೊಂಡು ನಮ್ಮ ಜೀವನ ಶೈಲಿಯಲ್ಲಿ ದಿನನಿತ್ಯವಾಗಿ ಅದನ್ನು ಅಳವಡಿಸ್ಕೊಂಡು ಹೋಗ್ಬೇಕಂತ ವಿನಂತಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಈ ಜಯಂತಿ ಉತ್ಸವನ ಶುಭಾಶಯನ ಕೋರ್ತೇನೆ.